ಬಿಸಿಲ ಬೇಗೆಯಿಂದ ಹೈರಾಣಾದ ಜನರಿಗೆ ಶನಿವಾರ ಬೆಳಗಿನ ಜಾವದಲ್ಲಿ ಏಕಾಏಕಿ ಸುರಿದ ಮಳೆಯು ವಾತಾವರಣದಲ್ಲಿ ತಣ್ಣನೆ ಅನುಭೂತಿ ಮೂಡಿಸಿ ಖುಷಿ ನೀಡಿತು.
ಬೇಸಿಗೆಗಾಲ ಆರಂಭವಾದಾಗಿನಿಂದಲೂ ಸುಡು ಬಿಸಿಲ ಆರ್ಭಟಕ್ಕೆ ಜನ ಹೈರಾಣಾಗಿದ್ದರು. ವಿಪರೀತ ಸೆಕೆ ತಾಪಕ್ಕೆ ಜನ ಓಡಾಡುವುದೇ ಕಷ್ಟವೆನಿಸಿತ್ತು. ಬಾಯಾರಿಕೆ, ಸುಸ್ತಿಗೆ ಜನ ಸಾಕಷ್ಟು ತೊಂದರೆ ಅನುಭವಿಸುವಂತಾಗಿತ್ತು. ಈ ನಡುವೆ ಶನಿವಾರ ಬೆಳಿಗ್ಗೆ ಆರು ಗಂಟೆಗೆ ಏಕಾಏಕಿ ಮೋಡ ಕವಿದು ಮಳೆ ಸುರಿದಿದೆ. ಸುಮಾರು ಮುಕ್ಕಾಲು ಗಂಟೆಗೂ ಹೆಚ್ಚು ಕಾಲ ಮಳೆಯಾಗಿದ್ದರಿಂದ ವಾತಾವರಣದಲ್ಲಿ ತಣ್ಣನೆ ಅನುಭೂತಿ ಮೂಡಿದೆ. ಆಕಸ್ಮಿಕವಾಗಿ ಮಳೆ ಸುರಿದಿದ್ದರಿಂದ ಬೆಳಗಿನ ಜಾವದಲ್ಲಿ ವಾಯು ವಿಹಾರಕ್ಕೆ ಬಂದ ಜನರು ಅಂಗಡಿ ಮುಂಗಟ್ಟುಗಳಲ್ಲಿ ಆಶ್ರಯ ಪಡೆದರು. ಮಳೆ ನಿಂತ ಮೇಲೆ ತಮ್ಮ ಕೆಲಸ ಮುಗಿಸಿ ಮನೆ ಕಡೆ ಪ್ರಯಾಣ ಬೆಳೆಸಿದ್ರು. ಅಲ್ಲದೆ ಕೆಲವು ಕಡೆ ಗಟಾರಿನಲ್ಲಿ ಹೂಳು ಹಾಗೂ ಕಸಕಡ್ಡಿಗಳು ತುಂಬಿಕೊಂಡಿರುವುದರಿಂದ ಮಳೆ ನೀರು ಸರಾಗವಾಗಿ ಹರಿಯದೆ ರಸ್ತೆಯಲ್ಲಿ ನೀರು ತುಂಬಿಕೊಂಡು ಸಂಚಾರಕ್ಕೆ ತೊಂದರೆ ಉಂಟಾಯಿತು. ಅದರಂತೆ ಐಆರ್ಬಿ ಅವರ ಚತುಷ್ಪಥ ಅವೈಜ್ಞಾನಿಕ ಕಾಮಗಾರಿಯಿಂದ ಅಲ್ಲಲ್ಲಿ ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡು ಸಂಚಾರಕ್ಕೆ ತೊಂದರೆ ಉಂಟಾಯಿತು. ಒಟ್ಟಾರೆಯಾಗಿ ಆಕಸ್ಮಿಕವಾಗಿ ಸುರಿದ ಮಳೆಯಿಂದ ಜನರಿಗೆ ಸ್ವಲ್ಪ ಮಟ್ಟಿಗೆ ತೊಂದರೆಯಾದರೂ ಬಿಸಿಲ ತಾಪವನ್ನ ಕಡಿಮೆ ಮಾಡಿದ್ದಕ್ಕೆ ಖುಷಿಪಟ್ಟರು. Canara Plus News, Kumta.